ಸೀತಾರಾಮ್ ಅವರಿದ್ದಾರೆ. ನಿಮ್ಮ ಮಾಹಿತಿಗೋಸ್ಕರವಾಗಿ ಅವರು ಸಂಪೂರ್ಣ ಜವಾಬ್ದಾರಿಯನ್ನು ರಾಜ್ಯದ ಈಗಾಗಲೇ ಮಾಡ್ತಾ ಇದ್ದಾರೆ, ಅಧಿಕೃತವಾಗಿ ನಮ್ಮ ಕಾರ್ಯಾಧ್ಯಕ್ಷರು ಅಂತ. ಇನ್ನು ಮಿಕ್ಕ ವಿಚಾರವನ್ನು ಅವರು ಮಾತಾಡೋ ಅನ್ನೋ ದೃಷ್ಟಿಯಿಂದ ನಮ್ಮ ಪಕ್ಷ ಪರ್ಯಾಯವಾದ ಒಂದು ವ್ಯವಸ್ಥೆಯನ್ನು ಈ ರಾಜ್ಯದಲ್ಲಿ ಕೊಡಬೇಕಾಗಿದೆ. JCB ಅನ್ನತಕ್ಕಂಥ ಮೂರೂ ಪಕ್ಷಗಳ ಮೇಲೆ ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ ಸಾರ್ವಜನಿಕರು, ವಿಶೇಷವಾಗಿ ಬೆಂಗಳೂರಿನಲ್ಲಿ ರಾಜ್ಯ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅರ್ಜೆಂಟಾಗಿ ಬಂದಿರೋದು ಇದು. ಇದನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಚುನಾವಣೆಗಳು ನಗರ ಪಾಲಿಕೆ, ಪಟ್ಟಣ ಪಾಲಿಕೆ, ಪಟ್ಟಣ ಪಂಚಾಯಿತಿ ಅಥವಾ ಬೇರೆ ಬೇರೆ ಜಿಲ್ಲೆಯ ಪಾಲಿಕೆಗಳು ಮತ್ತು ಬೆಂಗಳೂರು ಸುಮಾರು ವರ್ಷಗಳಿಂದ ನಿಲ್ಲಿಸಿದ್ದಾರೆ ಅಂತಂದ್ರೆ, ಎಲ್ಲೋ ಒಂದು ಕಡೆ ಒಂದು ಕಾಲದಲ್ಲಿ ವಿಕೇಂದ್ರೀಕರಣ ಆಗಬೇಕು, ಪ್ರಜಾಪ್ರಭುತ್ವ ಮತ್ತು ಡೆಮಾಕ್ರಸಿ ಅಂತ ಏನಿದೆ ಪ್ರಾಮಾಣಿಕವಾಗಿ ಸರ್ವರಿಗೂ ಸಮಪಾಲು ಸಿಗಬೇಕಾದ್ರೆ ಅದು ವಿಕೇಂದ್ರೀಕರಣ, ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅಂತ ಮಾಡಿದ್ದಂಥದ್ದು. 3 ಟೈರ್ ಸಿಸ್ಟಮ್ನ ರಾಮಕೃಷ್ಣ ಹೆಗ್ಡೆ ಅವರು ಇದ್ದಕ್ಕಂಥವ್ರು ಇವತ್ತು ನಾಯಕರು ಆಗಿದ್ದಾರೆ, ಅಲ್ಲಿಂದ ಬಂದವರು ಆಗಿದ್ದಾರೆ. ಹಿಂದಿನ ಸರ್ಕಾರ BJPಯವರು ಕೂಡ ಚಿಂತನೆ ಮಾಡ್ತಾರೆ. ಏನು ಬಂದಿದೆ ಅಂದ್ರೆ ವಿಕೇಂದ್ರೀಕರಣ, ಕೇಂದ್ರೀಕರಣದ ಆಧಾರವನ್ನು ಇಟ್ಕೋತಾ ಇದ್ದಾರೆ. ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಕೇಂದ್ರೀಕೃತವಾದ ಆಧಾರ, ಯಾಕಂದ್ರೆ ಎಲ್ಲವೂ ನನ್ನ ಹತ್ರನೇ ಇರಬೇಕು. ಅದು ಪ್ರಧಾನಮಂತ್ರಿಗಳು ಅಂತ ಅಂದ್ರೆ ಸರ್ವವೂ ನಂದೇ, ಚೀಫ್ ಮಿನಿಸ್ಟರ್ಗಳು ಅಂದ್ರೆ ಸರ್ವವೂ ನಂದೇ ಅನ್ನುವ ಧೋರಣೆಯನ್ನ ಇವರುಗಳು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ 10 ವರ್ಷದ ಹಿಂದೆ ಚುನಾವಣೆ ಆಗಿರೋದು ಬೃಹತ್ ನಗರ ಆದ ನಂತರ ನಿರಂತರವಾಗಿ ಇದುವರೆಗೂ ಎಷ್ಟು ಡಿಮ್ಯಾಂಡ್ ಇಟ್ಟರು ಕೂಡ ನಾವೆಲ್ಲರೂ ಕೂಡ ಪ್ರತಿನಿಧಿಗಳಾಗಬೇಕಾಗಿದೆ. ಜನಗಳು ಪ್ರಜಾಪ್ರಭುತ್ವ ಅಂತ ಅಂದ್ರೆ ಇಲ್ಲ, ಅಧಿಕಾರದ ಕೇಂದ್ರೀಕೃತವಾಗಿರ್ತಕ್ಕಂಥದ್ದು. ಇದು ಒಂದೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ವಿಕೇಂದ್ರೀಕರಣವನ್ನು ಕೇಂದ್ರೀಕರಣ ಮಾಡೋದು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ. ಮೊದಲನೇದಾಗಿ ನಮ್ಮ ಆಮ್ ಆದ್ಮಿ ಪಾರ್ಟಿ ಅನ್ನೋದು ನಮ್ಮ ಮೂಲ ಉದ್ದೇಶ. ನಮ್ಮ ಸದಸ್ಯರನ್ನು ಮಾಡ್ತಕ್ಕಂಥ 5 ವಿಭಾಗಗಳನ್ನಾಗಿ ಮಾಡಿ 5 ಮೇಯರ್ಗಳನ್ನ ಮಾಡಿ ಆ ಖರ್ಚು ವೆಚ್ಚಗಳನ್ನೆಲ್ಲ ಸರ್ಕಾರದ ಪರಿಸ್ಥಿತಿಗೆ ತಂದಿದ್ದಾರೆ. ಅದಕ್ಕೆ ಮುಂಚೆ ಹೇಳ್ತೀನಿ, ಹೋದ್ ಸರಿ ಬಡ್ಜೆಟ್ ಇದು ಬೆಂಗಳೂರಿನ ಗ್ರೇಟರ್ ಬೆಂಗಳೂರು, ಅದು ಬೆಂಗಳೂರು ಮಹಾನಗರ ಪಾಲಿಕೆ 13,000 ಕೋಟಿ ಇತ್ತು ಅಂತ ಒಂದು ಅಂದಾಜು, ನಿಖರವಾದ್ದಲ್ಲ. ಈಗ 25,000 ಇದೆ. ಇದನ್ನ ಲೂಟಿ ಮಾಡೋದಕ್ಕೋಸ್ಕರವಾಗಿ ಯಾವುದೇ ಪ್ರತಿನಿಧಿಗಳ ಆಯ್ಕೆ ಆಗ್ಬಿಟ್ರೆ ಅದು ಡಿಸೆಂಟ್ರಲೈಸ್ ಆಗ್ಬಿಡುತ್ತೆ, ಬೇಡ ಅದೆಲ್ಲ ಯಾಗಾದ್ರು ಹಂಚ್ಕೊಳ್ತಕ್ಕಂಥದ್ದು ಬೇಡ, ನಾವೇ ಒಟ್ಟಿಗೆ ಇಟ್ಕೊಳ್ಳೋಣ ಅಂತಕ್ಕಂಥ ದೃಷ್ಟಿಯಿಂದ BJPಯವರು ಮುಂದೂಡ್ಕೊಂಡು ಬಂದರು, ಕಾಂಗ್ರೆಸ್ನವರು ಮುಂದೂಡ್ಕೊಂಡು ಅದಕ್ಕೆ ಕೈ ಜೋಡಿಸಿದ್ದು ಜನತಾ ಪಾರ್ಟಿ. ಇದು ಮೂರು ನಿಮಗೆ ಮಾಹಿತಿ ಇರಲಿ. ಇವತ್ತೇನಾದರೂ ಇನ್ನು ಚುನಾವಣೆ ಮಾಡದೇ ಇದ್ರೆ 25,000 ಕೋಟಿಯು ಕೂಡ ಗುಳುಂ ಸ್ವಾಹ ಆಗುತ್ತೆ. ಅದಕ್ಕೆ ನನಗೆ ಅದಕ್ಕೆ ಹೆಸರೇನು ಇಡ್ತೀನಿ ಅಂದ್ರೆ, ಇದು ಬೃಹತ್ ಬೆಂಗಳೂರು ಅಥಾರಿಟಿ ಅಲ್ಲ, ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾಧಿಕಾರ. ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾಧಿಕಾರ ಕಾಂಗ್ರೆಸ್ ಅದು ತೀರ್ಮಾನ ಮಾಡಿದೆ, ಕೈ ಜೋಡಿಸಿದೆ. JDS ಅವರು ಸುಮ್ಮನೆ ಹೋರಾಟ ಮಾಡ್ತಿದ್ದಾರೆ, ಆಗದೇ ಇದ್ರೆ ಒಳ್ಳೇದು, ಇದು ಆಗದೇ ಇದ್ರೆ. ಆಮೇಲೆ MLAಗಳನ್ನ ಬಹುತೇಕ ಅದಕ್ಕೇನು ಬಹಳ ಪವರ್ಫುಲ್ ಶಕ್ತಿ ಕೊಟ್ಟು ಹಣವನ್ನು ಹಂಚ್ಕೊಳಕ್ಕಾಗ್ತಕ್ಕಂಥ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಸುದ್ದಿನೂ ಇದೆ. ಇದು ಖಂಡಿಸ್ತಾ ಇದ್ದೀನಿ.
ಜನಪರ ಕಾರ್ಯಕ್ರಮವನ್ನು ಮಾಡ್ತೀನಿ, ಪ್ರಜಾ ಸರ್ಕಾರದ ಪರವಾಗಿರ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಕೈ ಜೋಡಿಸಿ ದುಃಖ ಆಗುತ್ತೆ. ಮೊದಲನೇದಾಗಿ ಅದನ್ನು ಖಂಡಿಸ್ತಾ ಇದ್ದೀನಿ. ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾಧಿಕಾರನು ಹೋಗ್ಲಾಡ್ಸದೆ ಇವರ ಪರ್ಯಾಯ ದೇಶ ಡೆಲ್ಲಿಯಲ್ಲಾದ ಹಾಗೆ, ಪಂಜಾಬ್ನಲ್ಲಾದ ಹಾಗೆ ದಕ್ಷಿಣ ಭಾರತದಲ್ಲೂ ಒಂದು ಪರ್ಯಾಯ ವ್ಯವಸ್ಥೆ ಆಗಲಿ ಅನ್ನೋ ದೃಷ್ಟಿಯಿಂದ ಬಹಳ ಎಚ್ಚರಿಕೆ ಮಾಡಿ ನಾವು ಇವತ್ತಿನಿಂದಲೇ ಚುನಾವಣೆ ಯಾವತ್ತನ್ನಾದ್ರೂ ಸಾಮಾನ್ಯ ಜನರು ಕೂಡ ಈ ಪಾಲಿಕೆಯ ಸದಸ್ಯರಾಗೋದಕ್ಕೆ ಸಾಧ್ಯ ಇದೆ. ಉಳ್ಳವರು ಬಡವರನ್ನ ತೋರಿಸ್ಕೊಂಡು ಬಲಾಢ್ಯರಾಗ್ತಕ್ಕಂಥ ವ್ಯವಸ್ಥೆ ಆಗಿದೆ ಈ ಮೂರು ಪಾರ್ಟಿಗಳು. ಇವತ್ತು ಈ ಮೂರು ಪಾರ್ಟಿಲು ಬಲಾಢ್ಯರು. ಯಾರ ಹೆಸರು ಹೇಳ್ಕೊಂಡು? ಪ್ರಜಾಪ್ರಭುತ್ವದಲ್ಲಿ ಬಡವರ ಹೆಸರು ಹೇಳ್ಕೊಂಡು. ಆ ದೃಷ್ಟಿಯಿಂದ ಇಲ್ಲಿ ನಾನು ಹೇಳ್ತಕ್ಕಂಥದ್ದು, ಇದು 5 ವರ್ಷ ಆಗೋಗಿದೆ ಕೊನೆಯಾಗಿ BBMP. Chaman Sab ನಿಭಾಯಿಸಲು ಆರ್ಥಿಕ ವೈಫಲ್ಯ ಆಗಿದೆ. BBMP budget ವರ್ಷದಿಂದ ವರ್ಷಕ್ಕೆ ಬೆಳೀತಿದೆ ನಿಮ್ಗೆ ಹೇಳಿದೆ. ಅಧಿಕಾರಿಗಳ ಅಂಧ ದರ್ಬಾರು, ಕಟ್ಟಡಗಳು ಬಂದಿದ್ದಾವೆ ಬೆಂಗಳೂರಿನಲ್ಲಿ. ಈಗ ಹೊಸದಾಗಿ ಬೃಹತ್ ಬೆಂಗಳೂರು ನಗರದ ಇನ್ಚಾರ್ಜ್ ತಕ್ಕ ಮಾಡ್ತಕ್ಕಂಥ ಜನಗಳು ಒಂದು ಸ್ಕ್ವೈರ್ ಫೀಟ್ಗೆ 100 ರೂಪಾಯಿ ಕಮಿಷನ್. ಹಿಂದೆ ಒಂದು ಕಾಲದಲ್ಲಿ 40% ಕಮಿಷನ್ ಅಂತ ಬೈತಿದ್ದು ಯಾರನ್ನ? BJP ಅವ್ರನ್ನ. ಇವರು ಎಷ್ಟು ಪರ್ಸೆಂಟ್ ಲೆಕ್ಕನೇ ಹಾಕಕ್ಕಾಗಿಲ್ಲ ಈ ದುಡ್ಡು. ಯಾಕೆಂತಂದ್ರೆ 100% 100 ರೂಪಾಯಿ ಒಂದು ಸ್ಕ್ವೈರ್ ಫೀಟ್ಗೆ ಏನೇ ಆಗ್ಬೇಕಾದ್ರು, ಕರೆಂಟ್ ಕೊಡಬೇಕಾದ್ರೂ ಅಷ್ಟು ಕಟ್ಟಬೇಕಂತೆ ಅವ್ರಿಗೆ. ಇದು ಕಳ್ಳ ಬಂತು ದುಡ್ಡು, ಲೆಕ್ಕ ಇಲ್ಲ. ಆಮೇಲೆ ವಾಟರ್ ಕೊಡಬೇಕಾದ್ರೂ ಅಷ್ಟೇ ಕೊಡು, ಪರ್ಮಿಷನ್ ಕೊಡಬೇಕಾದ್ರೂ ಅಷ್ಟೇ, ಒಟ್ಟದು ಗ್ಯಾರಂಟಿ ಬರಬೇಕಾಗಿದೆಯಂತೆ ಅಲ್ಲಿನ ಜವಾಬ್ದಾರಿ ಇರ್ತಕ್ಕಂಥ ಮಂತ್ರಿಗಳಿಗೆ ಅಂತ ಸುದ್ದಿ ಇದೆ. ಅದಿದ್ರೆ ಅದನ್ನ ಸ್ಪಷ್ಟೀಕರಣ ಕೊಡೋದು ಒಳ್ಳೇದವರು ಅಂತ ನಾನು ಕೂಡ ಹೇಳ್ತೀನಿ. ಆಮೇಲೆ ಮೂಲ ಸೌಕರ್ಯಗಳ ಸಂಸ್ಥೆ ಅಂತೂ ಇಲ್ಲವೇ ಇಲ್ಲ. ನೀರು ವರ್ಚದಾದ್ರೆ ಇವ್ರನ್ನ ನಾವು ಗೆಲ್ಲಿಸಿ ಏನ್ ಪ್ರಯೋಜನ ಇಲ್ಲ. ಅಧಿಕಾರಿಗಳನ್ನ ಬಿಟ್ಟರು ಒಂದೇ, ಇವ್ರನ್ನ ಬಿಟ್ಟರು ಒಂದೇ. ಈ ಕಾರಣಕ್ಕೋಸ್ಕರ ಒಂದು ವಿಕೇಂದ್ರೀಕರಣ ಆಗಬೇಕು, ಜನಪ್ರತಿನಿಧಿಗಳು ಆಯ್ಕೆ ಆಗಬೇಕು, ಜನಸಾಮಾನ್ಯರ ಆಯ್ಕೆ, ಸಾಮಾನ್ಯ ಪಕ್ಷದ ಸರ್ಕಾರ ಆಗಬೇಕು. ಆ ದೃಷ್ಟಿಯಿಂದ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ಬಹಳ ಹೆಚ್ಚು ಇನ್ನೇನು ಹೇಳಕ್ಕೂ ಅಲ್ಲ. ಕಾಂಗ್ರೆಸ್ ಬಗ್ಗೆ ಏನು ಹೇಳ್ಬೋದು? ಇನ್ನು ನಾನು ಒಂದೆರಡು ವಿಚಾರ ನಿಮ್ಗೆ ಹೇಳ್ತಿದ್ದೆ. ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾಧಿಕಾರ, ಸರ್ಕಾರ ಅಭಿವೃದ್ಧಿ ಸಂಪೂರ್ಣ ಸತ್ತಿದೆ, ಸರ್ಕಾರವೇ ಸತ್ತಿದೆ ಅಂತ ಹೇಳೋದು ನನ್ನ ಬಾಯಿಂದ ಬೇಜಾರು. ಅದಕ್ಕೋಸ್ಕರ ಸರ್ಕಾರದ ಉದ್ದೇಶ ಏನಿತ್ತು ಆ ಅಭಿವೃದ್ಧಿ ಸಂಪೂರ್ಣ ಸತ್ತಿದೆ. ಆಮೇಲೆ ಅಸಂಸದೀಯ ನಡವಳಿಕೆ ಜಾಸ್ತಿ ಆಗಿದೆ ಮೂರೂ ಪಕ್ಷದವರ ನಾಯಕರಿಂದ ಮತ್ತು ಪ್ರತಿನಿಧಿಗಳಿಂದ. ಅಸಂಸದೀಯ ನಡವಳಿಕೆ, ಹಿಡಿತವಿಲ್ಲದ ನಾಯಕತ್ವ, ಯಾರು ಯಾರು ಇಡ್ತಾ ಇಲ್ಲ. ಅಧಿಕಾರಿಗಳು ಮಂತ್ರಿಗಳಿಗೆ ಇಡ್ತಾ ಇಲ್ಲ, ಮಂತ್ರಿಗಳು CM ಇಡ್ತಾ ಇಲ್ಲ, CM DCM ಇಡ್ತಾ ಇಲ್ಲ. ಗೋಜಲು. ಆಮೇಲೆ ತತ್ವ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಕೊಟ್ಟಿದ್ದಾರೆ. ಸ್ವಾರ್ಥ ಅನುಕೂಲ ಸೌಲಭ್ಯಗಳಿಗೋಸ್ಕರ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಎರಡು ಪಕ್ಷವೂ ಅದೇ, ಮೂರು ಪಕ್ಷವೂ ಅದೇ. ಯಾರಿಗೂ ಈ ಚುನಾವಣೆ ಬೇಕಾಗಿಲ್ಲ. ಬಡವರನ್ನ ತೋರಿಸಿ ಉಳ್ಳವರು ಬಲಾಢ್ಯರಾಗುವ ವ್ಯವಸ್ಥೆಗೆ ತಲೆಬಾಗಿದ್ದಾರೆ. ಇದು ಹೋಗಬೇಕಾಗಿರೋದ್ರಿಂದ ಹೇಳ್ತಾರೆ, ಆ ಕಾರ್ಮಿಕ ಇಲಾಖೆ ಕಾಯ್ದೆ ಆಗಿಲ್ಲ, ಆಮೇಲೆ 60% ಬೋರ್ಡ್ ಇರ್ಬೇಕು ಅನ್ನೋದು ಅನುಷ್ಠಾನ ಆಗಿಲ್ಲ, ಬರೀ ಹೇಳಿಕೆ ಆಗಿದೆ. ಇವತ್ತು ನೋಡಿ, ಇದು ಬೇಕಿತ್ತ ಬೃಹತ್ ಬೆಂಗಳೂರು BDB ಇದು BBA ಬೇಕಾಗಿತ್ತ? ಕನ್ನಡದಲ್ಲಿ ಹೆಸರೇ ಇಲ್ವಾ? ಮಹಾನಗರ ಪಾಲಿಕೆನೇ ಇತ್ತಲ್ಲ, ಅದನ್ನೇ ಇಟ್ಕೋಬೋದು, ಏನೋ ಇಟ್ಕೊಳ್ಳಿ ನೀವು. ಆ ದೃಷ್ಟಿಯಿಂದ ಮೊದಲನೇದಾಗಿ ಇದನ್ನೂ ಖಂಡಿಸ್ತೀವಿ. ಕನ್ನಡದ ವಿರೋಧಿ ನೀತಿಯನ್ನು ಕೂಡ ನಿಮ್ಮ ಎಲ್ಲ ಆಡಳಿತದಲ್ಲೂ ಕೂಡ ತರ್ತಾ ಇದ್ದೀರಾ, ಬಾಯಿನಲ್ಲಿ ಮಾತ್ರ ಮುತ್ತು ಸುರಿಸ್ತೀರಾ, ಮಾಡ್ತಕ್ಕಂಥ ಹೇಸಿಗೆ ಕೆಲಸವನ್ನು ನಿಲ್ಲಿಸಬೇಕು ಅನ್ನತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಇದ್ರ ಜೊತೆಯಲ್ಲಿ ಈಗ ನಾವು ಈ ನಮ್ಮ ಈ ಯಾವ್ಯಾವ ಕೋಮುವಾದ, ಆಮೇಲೆ ಇದು ಕುಟುಂಬ ರಾಜಕಾರಣ ಎಲ್ಲ ಅದ್ರ ಜೊತೆಲೇ ಇರ್ತದೆ. ಅವು ಕೂಡ ಇವತ್ತಿನ ದಿವಸ ಯಾರ್ಯಾರು ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ಸೊಸೆಂದಿರು, ಇವನ್ನೆಲ್ಲ MLA ಇದಕ್ಕೆ ನಮಗ ನಗರ ಪಾಲಿಕೆ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಅವೆಲ್ಲವನ್ನು ಇಟ್ಕೊಂಡು ನಾವು ಆಮ್ ಆದ್ಮಿ ಪಾರ್ಟಿ ಒಬ್ಬ ವ್ಯಕ್ತಿ, ಕುಟುಂಬದಲ್ಲಿ ಒಬ್ಬನೇ ವ್ಯಕ್ತಿ ಚುನಾವಣೆಗೆ ಹೋಗಬೇಕು, ಅವರು ಕೂಡ ಸಾಮಾನ್ಯರಾಗಿರಬೇಕು. ಆ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ನಾವು ಇವತ್ತಿನ ದಿವಸ ನಿಮ್ಮ ಮುಂದೆ ಇಟ್ಟು ಚಟುವಟಿಕೆಯನ್ನು ಶುರು ಮಾಡ್ತೀವಿ. ನಾವು ದುಡ್ಡಿನ ಆಧಾರದ ಮೇಲೆ ಹೋಗೋದಿಲ್ಲ. ಸಾರ್ವಜನಿಕರನ್ನು ನಂಬಿಕೊಂಡು ಇವತ್ತು ಇವ್ರ ಮೇಲೆ ಸಿಟ್ಟಿದ್ರೆ, ಇವ್ರ ಮೇಲೆ ಬೇಜಾರಿದ್ರೆ, ಇವ್ರು ದುಡ್ಡು ತಿಂತಿದ್ರೆ ಅಂತ ಗೊತ್ತಾದ್ರೆ, ಇವ್ರ ಕಳ್ಳತನ ದರೋಡೆ ನಿಮಗೆ ಬೇಸರ ಆಗಿದ್ರೆ ಇದಕ್ಕೆ ಕೈ ಜೋಡಿಸಿ ಅಂತ ಕೇಳೋದಕ್ಕೋಸ್ಕರವಾಗಿ ಬಂದಿದ್ದೀವಿ. ಮಿಕ್ಕ ವಿಚಾರವನ್ನ ಸಮಿತಿ ಅಧ್ಯಕ್ಷರು ವಿ ಲಕ್ಷ್ಮೀಕಾಂತ್ ರಾವ್ ಅವರು ಪ್ರಚಾರ ಸಮಿತಿ ಅಧ್ಯಕ್ಷರು, ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಪ್ರಚಾರ ಸಮಿತಿ ಸದಸ್ಯರು, ಸಂಚಿತ್ ಸಹಾನಿ ಸದಸ್ಯರು, ಪ್ರಕಾಶ್ ನೆಡುಂಗಾಡಿ ಸದಸ್ಯರು, ಬಸವರಾಜ್ ಮುದಿಗೌಡ್, GRN Gopal, Jagadish, Darshan, Ravikumar, Usha Mohan, Lohith Hanumapur, Sushma Veer, Ayub Khan, Gurumurthy, doctor Satish Kumar, Jagadish Chandra, Elangovan, Shashwali, Anil Nachappa, Ashok Mrityunjaya, Shashidhar C Aradhya, Umesh Babu Pillegowda, Dharmashree, Mariya Kanita Hussain, Ashwin Shetty ಇವರೆಲ್ಲರೂ ಸದಸ್ಯರಾಗಿದ್ದಾರೆ. ಅದರದ ಸಂಪೂರ್ಣ ಇದನ್ನು ನಿಮ್ಮ ಇದಕ್ಕೂ ಕೊಡ್ತಾ ಇದ್ದೀನಿ. ಆಮೇಲೆ ಅಧಿಕಾರದ ಗೊಂದಲಗಳ ನಡುವೆ ನಾವು ಬಡವಾಗ್ತಾ ಇದ್ದೀವಿ. ಇದೆಲ್ಲ ಹೋಗ್ಬೇಕಾದ್ರೆ ಮತ್ತು ನೀವೆಲ್ಲರೂ ಜಾಗೃತರಾಗಬೇಕು.
ಪಿನಲ್ಲಿ 198 ವಾರ್ಡ್ಗಳಿದ್ವು. ಅದರಲ್ಲಿ ನಮ್ಮ ಹತ್ರ ಒಂದು 160ಕ್ಕೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ. ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ಎಷ್ಟೋ ಜನ ನಮಗಿಲ್ಲಿ ಕೆಲಸ ಮಾಡೋರು ಇವತ್ತು ಇಲ್ಲೂ ಉಪಸ್ಥಿತರಾಗಿದ್ದಾರೆ. ಬರೋ ದಿನಗಳಲ್ಲಿ ನಾವು ಇನ್ನೂ ನಮ್ಮ ಪ್ರಚಾರವನ್ನು ತೀವ್ರಗೊಳಿಸಿ ಎಲ್ಲ ಎಷ್ಟು ಮಟ್ಟಕ್ಕಾಗುತ್ತೋ ಅಷ್ಟು ವಾರ್ಡ್ಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಹಾಕ್ತೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆವೇ ಪ್ರಭುತ್ವತೆ ಹೊಂದಿರೋದು ಅನ್ನೋದು ಒಂದು ತತ್ವ, ಅದು ಹೌದು, ಎಲ್ರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ಇವತ್ತಿನ ದಿವಸ ಏನಾಗೋಗ್ಬಿಟ್ಟಿದೆ, 10 ವರ್ಷದಿಂದ ಚುನಾವಣೆ ನಡೆದಿಲ್ಲ. ಕಳೆದ ಚುನಾವಣೆ ನಡೆದಿರೋದು BBMPಗೆ 2015ರಲ್ಲಿ. 5 ವರ್ಷ ಆಡಳಿತ ಮುಗಿದ ನಂತರ ಇನ್ನೊಂದು 5 ವರ್ಷ ಚುನಾವಣೆ ನಡೆದೇ ಇಲ್ಲ. ಸೊ ಎಷ್ಟೋ ಜನ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾಗವಹಿಸಬೇಕು ಅನ್ನೋರು ಇದಾರಲ್ಲ, ಅವ್ರದ್ದೆಲ್ಲ ಅವ್ರು ಇನ್ನೂ ಕಾಯ್ತಾನೆ ಇದ್ದಾರೆ. ನಾವು ಅಷ್ಟೇ ಒಂದು 3-4 ವರ್ಷಗಳಿಂದ ಕಾಯ್ತಾನೆ ಇದ್ದೀವಿ. ಎಷ್ಟೋ ಜನ ಬೇಜಾರು ಮಾಡ್ಕೊಂಡು ಬಿಟ್ಟೊಡೋಗ್ಬಿಟ್ಟಿದ್ದಾರೆ. ಈಗ ಸಮಯ ಬಂದಿದೆ, ಸುಪ್ರೀಂ ಕೋರ್ಟು ಎಲ್ಲ ಛೀಮಾರಿ ಹಾಕಿ ಈಗೆಲ್ಲ ನಡೆಸಲೇಬೇಕು ಅಂತ. ಸೊ ಒಂದು 4-5 3-4 ತಿಂಗಳಲ್ಲಿ ನಡೆಯಲಿದೆ. ಸೊ ಪ್ರಾಮಾಣಿಕ ಪಕ್ಷ ಆಮ್ ಆದ್ಮಿ ಪಕ್ಷ ಸ್ವಚ್ಛ ಗುಣಮಟ್ಟ ಪಡಿಸಿದೆ, ಇದು ಸಾಧ್ಯ ಇದೆ ಅಂತ ನಾವು ತೋರಿಸಿದ್ದೀವಿ ದೆಹಲಿ ಹಾಗೂ ಪಂಜಾಬಲ್ಲಿ. ಅದೇ ಥರ ನಾವು ಈಗ ಬರ್ತಾ ಬರ್ತಾ ಎಲ್ಲೆಲ್ಲಿ ಪ್ರಾಮಾಣಿಕರಿದ್ದಾರೋ ನಮ್ಮ ಪಕ್ಷಕ್ಕೆ ಸೇರಿ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಏನೇನು ಕೆಲಸ ಆಗಬೇಕು ಅದು ಎಲ್ಲದರಲ್ಲೂ ಬ್ರಹ್ಮಾಂಡ ಭ್ರಷ್ಟಾಚಾರ, ಲಂಚ ಅವತಾರ ನಡೀತಾನೆ ಇದೆ. ಎ ಖಾತಾ ಆಗಲಿ, ಬಿ ಖಾತಾ ಆಗಲಿ, ಒಳಚರಂಡಿ, ಒಂದು ಮನೆ ಮುಂದೆ ಒಂದು ನೀರಿನ ಪೈಪ್ ಹಾಕ್ಸ್ಕೋಬೇಕು ಅಂದ್ರೆ ಲಂಚ ಕೊಡಬೇಕು, ಜನನ ಪತ್ರಕ್ಕೂ ಒಂದು ಲಂಚ ಕೊಡಬೇಕು, ಮರಣ ಪತ್ರಕ್ಕೂ ಲಂಚ ಕೊಡಬೇಕು, ಜಾತಿ ಪ್ರಮಾಣ ಪತ್ರ, ಎಲ್ಲ ಸಣ್ಣ ಪುಟ್ಟ ಕೆಲಸಗಳಿಗೂ ಲಂಚ ಕೊಡಬೇಕು.
ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥವ್ರು ನೋಡ್ತಾ ಬಂದಿದ್ದೀವಿ, ಏನೇನು ಅವ್ಯವಹಾರಗಳು, ಏನೇನು ಭ್ರಷ್ಟಾಚಾರಗಳು ಪ್ರತಿಯೊಂದನ್ನು ನೋಡ್ತಾ ಬಂದಿದ್ದೀವಿ. ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನಿಷ್ಠಾವಂತ ಕಾರ್ಪೊರೇಟರ್ಗಳು ಬೇಕಾಗಿದೆ. ನಿಷ್ಠರು ಬರೋ ತನಕ ಇದು ಮಹಾನಗರ, ಬೃಹತ್ ಮಹಾನಗರ, ಗ್ರೇಟರ್ ಮಹಾನಗರ, ಯಾವ ಮಹಾನಗರ ಮಾಡಿದ್ರೂ ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಷ್ಠಾವಂತರು ಬರಬೇಕು, ಬುದ್ಧಿಜೀವಿಗಳು, ವಿದ್ಯಾವಂತರು ಮುಂದಕ್ಕೆ ಬರಬೇಕು, ಬಂದು BBMPಯಲ್ಲಿ ಆಡಳಿತವನ್ನು ನಡೆಸಬೇಕು. ಆಗಷ್ಟೇ ಬೆಂಗಳೂರನ್ನ ಕ್ಲೀನ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿವರೆಗೂ ನೋಡಿದ್ದೀರಿ ತಾವೆಲ್ಲ, ಕಾರ್ಪೊರೇಟರ್ಗಳಿದ್ದವರೆಲ್ಲ ಹೊಡೆದು ಲೂಟಿ ಮಾಡಿ MLAಗಳಾಗ್ಬಿಟ್ರು, MLAಗಳು ಲೂಟಿ ಮಾಡಿ ಎಲ್ಲ ಮಿನಿಸ್ಟರ್ಗಳಾಗ್ಬಿಟ್ರು. ನೋಡ್ತಾ ಇದ್ದೀವಿ. ಅದರಿಂದ ನಮ್ಮ ರಾಜ್ಯದಲ್ಲಿ, ನಮ್ಮ ನಗರದಲ್ಲಿ ಏನೂ ಸರಿಯಾಗಿ ವ್ಯವಸ್ಥಿತವಾಗಿ ನಡೀತಾ ಇಲ್ಲ. ಇವಾಗ ಕಾರ್ಪೊರೇಟರ್ಗಳು, MLAಗಳು ಎಲ್ಲ ದುಡ್ಡು ತಿನ್ನಕ್ಕೆ ಶುರು ಮಾಡಿದ್ರೆ ಇನ್ನು ಆಡಳಿತ ವರ್ಗ ಸುಮ್ಮನೆ ಇರ್ತಾರೆ. ಅವರು ಎಲ್ಲ ಲೂಟಿ ಮಾಡಿ ಜನರಿಗೆ ಸೇರ್ಬೇಕಾದಂಥ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸೇರ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ವಾದ. ಹಾಗಾಗಿ ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತ ಕೇಳಿದ್ದೀವಿ, ಆಯ್ತು ಅಂತಂದಿದ್ದಾರೆ ಅವರು ಬಂದು. ಆಮೇಲೆ ಅವರು ಭ್ರಷ್ಟಾಚಾರದಲ್ಲೂ ಶೂನ್ಯ ಹೆಣ್ಮಕ್ಳು. ಹಾಗಾಗಿ ಬೆಂಗಳೂರನ್ನ ಕ್ಲೀನ್ ಸಿಟಿ, ಗಾರ್ಡನ್ ಸಿಟಿಯಾಗಿ ಮತ್ತೆ ಮರುಕಳಿಸ್ಲಿಕ್ಕೆ 50% ಹೆಣ್ಮಕ್ಳಿಗೆ ಆರಕ್ಷಣೆಯನ್ನು ಕೊಡಬೇಕು ಅಂತಕ್ಕಂಥ ಧ್ಯೇಯವನ್ನು ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ವೆಬ್ಸೈಟಲ್ಲಿ ಯಾವ ವಾರ್ಡ್ಗೆ ಹಾಕ್ತೀವಿ ಅಂತಕ್ಕಂಥದ್ದನ್ನ ವೆಬ್ಸೈಟಲ್ಲಿ ಬಿಡ್ತೀವಿ. ಸಾರ್ವಜನಿಕರಿಂದನೂ ಅದನ್ನು ಅಭಿಪ್ರಾಯಗಳನ್ನ ಕೇಳ್ತೀವಿ. ಯಾರು ಸೂಕ್ತ, ಯಾರು ಪ್ರಾಮಾಣಿಕ, ಯಾರು ಭ್ರಷ್ಟ, ಇದನ್ನೆಲ್ಲವನ್ನ ನೋಡಿ ಕಡೆಗೆ ನಾವು ಅದನ್ನು ಲಿಸ್ಟ್ನ ಫೈನಲೈಸ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿ ಮತ್ತೊಮ್ಮೆ.
ನಂತರ ಏನು ಈ 15 ವರ್ಷಗಳಲ್ಲಿ 2020ಕ್ಕೆ ಒಂದು ಅಧಿಕಾರಾವಧಿ, ಕಾರ್ಪೊರೇಟರ್ಗಳ ಅಧಿಕಾರಾವಧಿ ಕೊನೆಯಾಗುತ್ತೆ. ಅದಾದ ನಂತರ 5 ವರ್ಷ ಈ ಎಲ್ಲ ಪಕ್ಷಗಳು ಒಂದು ಎರಡನೇ ಜನರೇಷನ್ ಒಂದು ಜನಪ್ರತಿನಿಧಿಗಳನ್ನ ಕತ್ತರಿಸಿದ್ದಾರೆ. ಯಾಕಂತ ಹೇಳಿದ್ರೆ ಎಷ್ಟೋ ಆಕಾಂಕ್ಷಿಗಳು ಇವತ್ತು ನಮ್ಮ ಪಾರ್ಟಿಯಲ್ಲಿ ಪ್ರಾಮಾಣಿಕವಾಗಿ ಬಂದು ದುಡಿಬೇಕು ಅಂತ ಹೇಳಿ ಎಲ್ಲರೂ ಬಂದ್ರು, ಅವ್ರಿಗೆಲ್ಲ ನಿರಾಸೆ ಆಯ್ತು. ಯಾಕಂತ ಹೇಳಿದ್ರೆ ಇದ್ದಾರೆ ಬೆಂಗಳೂರನ್ನ ಪ್ರೀತಿಸುವಂತ ಜನರು ಇಲ್ಲಿ ಹೆಚ್ಚು ಇದ್ದಾರೆ. ಬೆಂಗಳೂರಲ್ಲಿ ಈ ಒಂದು ಏನು ರಸ್ತೆ ಗುಂಡಿಗಳಾಗ್ಬೋದು, ಜನಪರ ಒಂದು ಸಮಸ್ಯೆಗಳಿದೆ, ಅದನ್ನ ಬಗೆಹರಿಸ್ತಕ್ಕಂಥ ಮುಖಗಳು ಇವತ್ತು ಬೆಂಗಳೂರಿಗೆ ಬೇಕು. ಸೊ ಆ ನಿಟ್ಟಿನಲ್ಲಿ ಇವತ್ತು ಆಮ್ ಆದ್ಮಿ ಪಾರ್ಟಿ ಬೆಂಗಳೂರಿನ ಜನರಿಗೆ ಒಂದು ಭರವಸೆಯಾಗಿ ಉಳಿಯಲಿದೆ. ಮತ್ತೆ ಇದುವರೆಗೂ ಏನು ಈ ನಗರಗಳಲ್ಲಿ ಆಡಳಿತ ಮಾಡಿಕೊಂಡು ಇವತ್ತು ಅಧಿಕಾರಿಗಳ ಕೈಯಲ್ಲಿ ಸಿಲುಕೊಂಡಿದೆ. ಇವತ್ತು ಯಾವ ಜನಪ್ರತಿನಿಧಿಗಳು ಬೆಂಗಳೂರಿನ ಜನರು ಅನುಭವಿಸ್ತಾ ಇರ್ತಕ್ಕಂಥ ಬವಣೆ ನೋಡಿದ್ರೆ ಅವ್ರಿಗೆ ಅಲ್ಲಿನ ಸ್ಥಳೀಯ ಸಮಸ್ಯೆಗಳನ್ನ ಯಾರ ಹತ್ರ ಹೇಳ್ಕೋಬೇಕು ಅಂತಕ್ಕಂಥದ್ದು ತಿಳಿತಾ ಇಲ್ಲ. ಆದ್ದರಿಂದ ಇವತ್ತು ಬೆಂಗಳೂರಿಗೆ ಒಂದು ಭರವಸೆ ಅಂತ ಹೇಳಿದ್ರೆ ಅದು ಆಮ್ ಆದ್ಮಿ ಪಾರ್ಟಿ ಸದಸ್ಯರಾಗ್ತಾರೆ. ನಾವು ನಿಜ.
ಕ್ರಾಂತಿ ಮತ್ತು ಆರೋಗ್ಯದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಉಚಿತವಾಗಿ ಶಿಕ್ಷಣ ಮತ್ತು ಆರೋಗ್ಯ ಸಿಗಬೇಕು ಅನ್ನೋದು ಮೂಲಭೂತ ಸೌಕರ್ಯಗಳಲ್ಲಿ ಹೆಚ್ಚಿನ ಆದ್ಯತೆ. ಇವನ್ ಮೂಲ. ಮಿಕ್ಕಿದ್ದೆಲ್ಲ ಡಿಪಾರ್ಟ್ಮೆಂಟ್ಲು ಏನೇನು ನೋಡಿಕೊಂಡು ಸಮಸ್ಯೆಗಳು ನೋಡಿ ಗ್ರಾಮೀಣ ಭಾಗಕ್ಕೆ ಸಮತೋಲನ ಮಾಡೋ ರೀತಿಯಲ್ಲಿ ಇಲ್ಲಿನ ಖರ್ಚು ವೆಚ್ಚ, ಅಲ್ಲಿನ ಖರ್ಚು ವೆಚ್ಚ, ಇಲ್ಲಿನ ರಿಸೋರ್ಸು, ಅಲ್ಲಿನ ರಿಸೋರ್ಸು ನೋಡಿಕೊಂಡು ಸರ್ವರಿಗೂ ಸಮವಾಗಿ ಮಾಡ್ತಕ್ಕಂಥ ಚಿಂತನೆಯನ್ನು ನಾವು ಮಾಡಿ ಕೊಡ್ತೀವಿ. ಕಳಿಸ್ತೀವಿ. ಸಮಿತಿ ಕೂತ್ಕೊಂಡು ತೀರ್ಮಾನ ಮಾಡುತ್ತೆ, ಅಭ್ಯರ್ಥಿಗಳು ಎಷ್ಟು ಸಿಗ್ತಾರೆ, ಯಾಕೆ ಸಿಗ್ತಾರೆ. ಮತ್ತು ನಾವು ಪ್ರಬಲವಾದ ಸೆಡ್ಡುಡಿ ನಿಂತ್ಕೋಬೇಕಾಗಿರೋದು ಅಂದರೆ ತೋಳ್ಬಲ ಹಣಬಲ ಇರೋರ ಮೇಲೆ ನಿಲ್ಲಬೇಕಾಗಿರೋದ್ರಿಂದ ಅವೆರಡೂ ಶಕ್ತಿ ನಮಗೆ ಕಡಿಮೆ ಇರೋದ್ರಿಂದ ಬೌದ್ಧಿಕವಾಗಿ ನಾವು ಸಾರ್ವಜನಿಕರ ಮನಸ್ಸನ್ನು ಗೆದ್ದು ಹೇಗೆ ನಾವು ಓಟ್ ಗೆಲ್ಕೋಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಎಷ್ಟು ಜನ ನಿಲ್ಲಬೇಕು ಅಂತ ನಿರ್ಣಯ.